ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು kalmensu ಅಂದರೆ black pepper ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಉತ್ತಮ ಧಾರಣೆಯುಳ್ಳ ಬೆಳೆಯಾಗಿದ್ದು ಅದಕ್ಕಾಗಿಯೇ ಇದನ್ನು black gold ಅಂತ ಕರೆಯುತ್ತಾರೆ. ಅಂದರೆ ಇದೊಂದು ಕಪ್ಪು ಬಣ್ಣದ ಬಂಗಾರವಾಗಿದ್ದು ಸರಿಯಾಗಿ ಒಣಗಿಸಿ ದಾಸ್ತಾನು ಮಾಡಿ ಇಟ್ಟುಕೊಂಡ್ರೆ ಎಷ್ಟು ಕಾಲ ಬೇಕಾದರೂ ಇಟ್ಟುಕೊಂಡು ಒಳ್ಳೆಯ ಬೆಲೆ ಬರುವಾಗ ಮಾರಾಟ ಮಾಡಬಹುದಾಗಿದೆ. ಈ ಬೆಳೆಯು ಶೀತವಲಯದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಉಷ್ಣವಲಯದಲ್ಲಿ ಬೆಳೆಸುವುದು ತುಂಬಾನೇ ಕಷ್ಟಕರವಾಗಿದೆ. ಇದೊಂದು ಉಪಬೆಳೆಯಾಗಿದ್ದು ಅಡಿಕೆ, ತೆಂಗು, ಮಾವು, ಹಲಸು ಮುಂತಾದ ತೋಟಗಳ ಒಳಗೆ ಸ್ವಲ್ಪ ಮಟ್ಟಿನ ನೆರಳಿನಲ್ಲಿ ಸುಲಭವಾಗಿ ಬೆಳೆಸಬಹುದಾಗಿದೆ. ಇದಕ್ಕೆ ಇತ್ತೀಚೆಗೆ ಇದನ್ನು ನೇರ ಬೆಳೆಯಾಗಿ ಮರಗಳ ನೆರಳಿಲ್ಲದೆ ಶೇಡ್ ನೆಟ್ನ ಅಡಿಯಲ್ಲಿ ಹೈ ಡೆನ್ಸಿಟಿ ಮೆಥಡ್ ಅಂದರೆ ಇಸ್ರೇಲಿ ಮಾದರಿಯಲ್ಲಿ ಬೆಳೆಸಲಾಗುತ್ತಿದೆ. ಇಲ್ಲಿ ಆರಂಭಿಕ ಖರ್ಚು ಜಾಸ್ತಿಯಾಗಿದ್ದು ಒಮ್ಮೆ ಇನ್ವೆಸ್ಟ್ ಮಾಡಿದಲ್ಲಿ ಹೆಚ್ಚು ಆದಾಯವನ್ನು ಗಳಿಸಬಹುದಾಗಿದೆ. ಇಲ್ಲಿ ಆಧಾರ ಮರಗಳ ಅವಶ್ಯಕತೆಯೂ ಇರುವುದಿಲ್ಲ. ಸಿಮೆಂಟ್ ಅಥವಾ GI pipe ಕಂಬಗಳಲ್ಲಿಯೂ ಬೆಳೆಸಬಹುದಾಗಿದೆ. ಹೆಚ್ಚು ಸಾಂದ್ರತೆಯಲ್ಲಿ ನೆಡುವುದರಿಂದ ಎಕರೆಗೆ ಸಾಧಾರಣ ಒಂದು 500 ಗಿಡ ನೆಡಬಹುದಾಗಿದೆ. ಇನ್ನು ತಳಿಗಳ ಬಗ್ಗೆ ಹೇಳುವುದಾದರೆ ಇಲ್ಲಿ ಪಣಿಯೂರ್ 1, ಪಣಿಯೂರ್ 2, ಪಣಿಯೂರ್ 3 ಮುಖ್ಯ ತಳಿಯಾಗಿದ್ದು ಸ್ಥಳೀಯ ತಳಿಗಳನ್ನು ಕೂಡ ಅಭಿವೃದ್ಧಿಪಡಿಸಬಹುದಾಗಿದೆ. ಈ ಗಿಡಗಳನ್ನು ಮುಖ್ಯವಾಗಿ ಬೀಜ ಮತ್ತು ಕಟ್ಟಿಂಗ್ಸ್ ಮೂಲಕ ತಯಾರಿಸಲಾಗ್ತದೆ. ಆದರೆ ಇತ್ತೀಚೆಗೆ ಗ್ರಾಫ್ಟಿಂಗ್ ಅಂದರೆ ಕಸಿ ಕಟ್ಟಿದ ಗಿಡಗಳು ನೆಲದಲ್ಲಿ ಸಿಗುತ್ತವೆ. ಇಲ್ಲಿ ಮುಖ್ಯವಾಗಿ ಕಾಡು ಇಪ್ಲಿ ಗಿಡವನ್ನು ರೂಟ್ ಸ್ಟಾಕ್ ಆಗಿ ರೂಪದಲ್ಲಿ ಬಳಸುವುದರಿಂದ ಕಸಿ ಕಟ್ಟಿದ ಸಸಿಗಳು ಬೇಗನೆ ಫಲ ನೀಡುತ್ತವೆ ಮತ್ತು ಇಳುವರಿಯು ಜಾಸ್ತಿಯಾಗುತ್ತದೆ. ಮತ್ತು ಮುಖ್ಯ ಲಾಭವೆಂದರೆ ಇಲ್ಲಿ ಬುಡದಿಂದ ಬರುವ ರೋಗಗಳು ಗಣನೀಯ ಪ್ರಮಾಣದಲ್ಲಿ ನಿಯಂತ್ರಿಸಲ್ಪಡುತ್ತದೆ. ಇತ್ತೀಚೆಗೆ ಬುಷ್ pepper ಕೂಡ ಸಿಗುತ್ತದೆ. ಅಂದರೆ ಇದನ್ನು ಕಮರ್ಷಿಯಲ್ ಆಗಿ ಬೆಳೆಸಿ ಲಾಭ ಗಳಿಸುವಂತಿಲ್ಲ. ಇದೊಂದು ಅಲಂಕಾರಕ್ಕೆ ಉತ್ತಮವಾಗುತ್ತದೆ. ಸ್ವಲ್ಪ ಮಟ್ಟಿಗೆ ಲಾಭ ಕೂಡ ಮಾಡ್ಬೋದು. ನಮ್ಮ ಬೇಸಿಕ್ ನಾಲೆಜ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಲ್ಲಿ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ. ನಮ್ಮನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೆ ಸಹಾಯ ಮಾಡಲು ವಿಡಿಯೋನ್ನು ಶೇರ್ ಮಾಡಿ. Thank you, thank you ಮಿತ್ರರೇ, ಧನ್ಯವಾದಗಳು.